ಎಲ್ಲರೂ ಪಿ ಸಿ ಎಂ ಬಿ ತಗೊಂಡಿದ್ದೀರಿ. ನೆಕ್ಸ್ಟ್ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕನ್ನೋ ಕನ್ಸಿಟ್ಕೊಂಡು ಎಷ್ಟು ಜನ ಡಾಕ್ಟರ್ ಆಗ್ಬೇಕಂತಿದೆ? ಯಾರು ಇಲ್ಲ. ಇಂಜಿನಿಯರ್ಸ್, ಬಿ ಎಸ್ ಸಿ, ಬೇರೆ ಲಾಯರ್, ಬಿಸ್ನೆಸ್ ಮ್ಯಾನ್. ಹುಡುಗರೆಲ್ಲ ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡಿದ್ದಾರೆ. ಒಂದು ವಿಚಾರ ಗೊತ್ತಾಯ್ತು, ಹುಡುಗರೆಲ್ಲ ಬಿಸ್ನೆಸ್ ಮಾಡ್ಬೇಕು ಅನ್ಕೊಂಡಿದ್ದಾರೆ. ಕೆಲವ್ರು ಯಾವುದಕ್ಕೂ ಎತ್ತುತ್ತಿಲ್ಲ, ಲಾಯರ್ಗೂ ಎತ್ತಲಿಲ್ಲ, ಇಂಜಿನಿಯರ್ಗೂ ಎತ್ತಲಿಲ್ಲ, ಮೆಡಿಕಲ್ಗೂ ಎತ್ತಲಿಲ್ಲ. P C M B main ambition medical ಅಥವಾ ಇಂಜಿನಿಯರಿಂಗ್ ಮಾಡ್ಬೇಕಂತಿರುತ್ತೆ. ಯಾವುದಕ್ಕೂ ಕೈ ಎತ್ತಿಲ್ಲ ಅಂದ್ರೆ house wife, house husband. Okay, right. ಏನ್ ಫುಲ್ ಡಿಸ್ಕಷನ್, ಹುಡುಗರು ಏನಾಗ್ಬೇಕಂತ ಕನ್ಫ್ಯೂಷನ್? ಸ್ವಲ್ಪ ಸೈಲೆಂಟ್ ಆಗಿರ್ಬೋದಾ? ಆಂಬಿನೇಷನ್ ಯಾ ಯಾರು ಏನ್ ಹೇಳಿದ್ರು? ಆಂಬಿಷನ್ಸ್ ಏನಾದ್ರು ಇರಲಿ, ಅದು ಅಚೀವ್ ಮಾಡಲಿಕ್ಕೆ ಒಂದು ಶಿಸ್ತು ಬೇಕು. ನನ್ ನೋಡ್ ಅನ್ಸಿದೆ ಅಲ್ವಾ, ಯಾವ್ದೋ ರ್ಯಾಂಕ್ ಹೋಲ್ಡರ್ ಇರ್ತಾರೆ, ಇವ್ರು ಏನೋ ಓದ್ಕೊಂಡ್ಬಿಟ್ಟಿದ್ದಾರೆ ಅಂತ ಅನ್ಸಿದ್ ಯಾರಿಗಾದ್ರು? ಖಂಡಿತ ಇಲ್ಲ, ಆ ಥರ ಏನ್ ರ್ಯಾಂಕ್ ಹೋಲ್ಡರ್ ಅಲ್ಲ. ನಾನು ಎಸ್ ಎಲ್ ಸಿಲೇ ಫೇಲ್ ಆಗಿದ್ದೆ. ಎಸ್ ಎಲ್ ಸಿಲಿ ಸೋಷಿಯಲ್ ಸ್ಟಡೀಸ್ ಅಲ್ಲಿ ಫೇಲ್ ಆಗಿದ್ದೆ. ಯಾಕೆ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಎಷ್ಟೋ ಜನ ಮಕ್ಕಳು ನಾವು ಓದಿಲ್ಲ ಅಥವಾ ಒಂದು ಫೇಲ್ಯೂರ್ ಏನ್ ತಗೋ, ತುಂಬಾ ಜನ ಉದಾಹರಣೆ ಇದೆ. ತುಂಬಾ ಜನ ಮಕ್ಕಳು ತುಂಬಾ ಡಿಪ್ರೆಷನ್ಗೆ ಹೋಗ್ಬಿಡ್ತಾರೆ ಒಂದ್ಸತಿ ಫೇಲ್ ಆದ್ರೆ. ಎಷ್ಟೋ ಮಕ್ಕಳು ಆತ್ಮಹತ್ಯೆ ಮಾಡ್ಕೊಂಡಿರೋ ನಿದರ್ಶನ ನಾವು ನೋಡಿದೀವಿ. ಫೇಲ್ಯೂರೇ ಅಲ್ಲ ಲೈಫಲ್ಲಿ, ಅದನ್ನ ಹೆಂಗ್ ಓವರ್ಕಮ್ ಮಾಡ್ಬೇಕು ಆ ಫೇಲ್ಯೂರ್ ಅನ್ನೋದಿದೆಯಲ್ಲ, that is big task. ನಾನು ಫೇಲ್ ಆದಾಗ ನಮ್ಮ ತಾಯಿ ಯಾವತ್ತೂ ನಿಂದಿಸ್ಲಿಲ್ಲ, ನಮ್ಮ ತಂದೆ ಯಾವತ್ತೂ ನಿಂದಿಸಿಲ್ಲ. ನಮ್ಮ ತಾಯಿ ಇನ್ಫ್ಯಾಕ್ಟ್ ಎನ್ಕರೇಜ್ ಮಾಡಿದ್ರು, ನಿನ್ ಕೈಲಿ ಪಾಸಿಬಲ್ ಇದೆ, ಬಟ್ ಏನೋ ನೀನ್ ಆಟ ಆಡ್ಕೊಂಡು ಓದಿಲ್ಲ ಅಂತ.
ಮತ್ತೆ ನಾನು ಎಕ್ಸಾಮ್ ಕಟ್ಟಿದೆ, ಸೋಷಿಯಲ್ ಸ್ಟಡೀಸ್ ಪಾಸ್ ಆದೆ, ಮತ್ತೆ ಪಿ ಸಿ ಎಂ ಬಿ ತಗೊಂಡೆ. ಎಸ್ ಎಲ್ ಸಿ ಫೇಲ್ ಆದ್ರೂ ಗೊತ್ತು ಆ ಕಷ್ಟ, ಕರೆಕ್ಟ್ ಅಲ್ವಾ? ಪಿ ಸಿ ಎಂ ಬಿ ತಗೊಂಡೆ, ಎಲ್ಲರೂ ನಕ್ಕಿದ್ರು ನನ್ನ ನೋಡಿ. ಎಸ್ ಎಲ್ ಸಿಲೇ ಒಂದೇ ಸತಿ ಪಾಸ್ ಆಗಿಲ್ಲ, ಪಿ ಸಿ ಎಂ ಬಿ ತಗೊಂಡು ಪಾಸ್ ಆಗ್ಬಿಡ್ತಾರ ಅಂತ. ಒಂದು ಪ್ರತಿಷ್ಠಿತ ಕಾಲೇಜಲ್ಲಿ ನನಗೆ ಸೀಟೇ ಕೊಡಲ್ಲ ಅಂದ್ರು, ಫೇಲ್ ಕ್ಯಾಂಡಿಡೇಟ್ಗೆ ಪಿ ಸಿ ಎಂ ಬಿ ಕೊಡಲ್ಲ ಅಂತ. ನಂತರ ದಿನಗಳಲ್ಲಿ ಅದೇ ಕಾಲೇಜ್ ಚೀಫ್ ಗೆಸ್ಟ್ ಆಗೋಗಿದ್ದೀನಿ. ನಾನು ಓದಿದ್ದ ಶಾಲೆಯಲ್ಲಿ ನಾನು ಚೀಫ್ ಗೆಸ್ಟ್ ಆದೆ. ನಾನು ಓದಿದ್ದು ಆಕ್ಚುಲಿ ಬೇಸಿಕಲಿ ಡೆಂಟಿಸ್ಟ್ ನಾನು. ನಿಮ್ಮ ಥರನೇ ಪಿ ಸಿ ಎಂ ಬಿ ಓದಿ ನಂತರ ನಾನು ಡೆಂಟಲ್ ಸೇರಿದೆ, ಡೆಂಟಲ್ ಕ್ವಾಲಿಫೈ ಆದೆ, ಡಿಗ್ರಿ ಮುಗಿಸ್ದೆ, ಒಳ್ಳೆ ಅಂಕ ಪಡೆದು ಡಿಸ್ಟಿಂಕ್ಷನಲ್ಲೇ ಪಾಸ್ ಆದೆ. ಇಷ್ಟು ಫೇಲ್ಯೂರ್ ಮತ್ತೆ ಅದರ ಕರೆಕ್ಷನ್, ಇಷ್ಟು ಮಧ್ಯದಲ್ಲಿ ಕೆಲವೊಂದು ಲೈಫ್ ಸ್ಟೈಲ್ನ ಬದಲಾವಣೆ ಮಾಡಿಕೊಂಡೆ ನಾನು. ನಾನು ಏನು ಮುಂಚೆ ಅಭ್ಯಾಸ ಇತ್ತು, ನಂತರ ನಾನು ಏನು ಕರೆಕ್ಟ್ ಮಾಡಿಕೊಂಡೆ. ಆಮೇಲೆ ಕಾಂಪಿಟೇಟಿವ್ ಎಕ್ಸಾಮ್ಸ್ ಕೊಟ್ಟಾಗ ಫಸ್ಟ್ ಅಟೆಂಪ್ಟಲ್ಲೇ ಪಾಸ್ ಆದೆ. ಫೇಲ್ಯೂರ್ ಅಗೈನ್ ಎಲ್ಲ ಸಕ್ಸಸ್ ಆಗಿದ್ದೀನಿ. ಏನು ಚೇಂಜ್ ಮಾಡಿಕೊಂಡೆ ಅಂದರೆ ವೆರಿ ಸಿಂಪಲ್ ಥಿಂಗ್. ನೀವು ಇವತ್ತು ಈ ಸಭೆಯಲ್ಲಿ ಕೂತಿದ್ದೀರಿ, ಹಂಡ್ರೆಡ್ ಪರ್ಸೆಂಟ್ ಕಾನ್ಸಂಟ್ರೇಷನ್ ಇಲ್ಲೇ ಇರಬೇಕು. ನೀವು ಕ್ಲಾಸಲ್ಲಿ ಕೂತ್ಕೊಂತೀರಿ, ಹಂಡ್ರೆಡ್ ಪರ್ಸೆಂಟ್ ಕಾನ್ಸಂಟ್ರೇಷನ್ ಕ್ಲಾಸ್ ರೂಮಲ್ಲೇ ಇರಬೇಕು. ಅದ್ರ ಬಿಟ್ಟು ನಿಮ್ಮ ತಾಯಿ ಏನ್ ಮಾಡಿದಾರೋ ಅಡಿಗೆ, ನಿಮ್ಮ ತಂದೆ ಏನ್ ತಂದ್ರೋ, ನಿಮ್ಮ ಸಿಬ್ಲಿಂಗ್ ಏನ್ ಮಾಡ್ತಾ ಇದ್ದಾರೋ, ಅವ್ರನ್ನ ಎಲ್ಲಾರು ಆಚೆ ಹೋಗಿದಾರ, ಟೂರ್ಗೆ ಹೋಗಿದಾರ, ಈ ತರ ಒಂದು ತಲೆ ಕೆಡ್ಸ್ಕೊಂಡ್ ಕೂತ್ಕೊಂಡ್ರೆ ಆಗಲ್ಲ. ಇದನ್ನ ಬದಲಾಯಿಸ್ಕೊಂಡೆ ನಾನು. ನಾನು ಎಲ್ಲಿರ್ತೀನೋ ಹಂಡ್ರೆಡ್ ಪರ್ಸೆಂಟ್ ಕಾನ್ಸಂಟ್ರೇಷನ್ ಅಲ್ಲೇ ಇಡುವಂಥದ್ದನ್ನ ಬದಲಾಯಿಸ್ಕೊಂಡೆ ನಾನು. ಮತ್ತೆ ಎರಡನೇದು, ನಾವು ಎಷ್ಟು ಕಾನ್ಸಂಟ್ರೇಟ್ ಇಟ್ಟು ಕ್ಲಾಸ್ ಕೇಳ್ತೀವಿ ಆ ದಿನನೇ ಹೋಗಿ ಅದನ್ನ ಒಂದ್ಸತಿ ಬರೆದು ನಾನೇ ನೋಟ್ಸ್ ಮಾಡಿಕೊಂಡು ಓದುವಂಥ ಅಭ್ಯಾಸ ಮಾಡ್ಕೊಂಡೆ. ಈ ಎರಡೇ ಚೇಂಜ್ ಮಾಡಿದ್ದು ಲೈಫಲ್ಲಿ. ನಂದು ಲೈಫ್ ಸ್ಟೈಲೇ ಬದಲಾಯಿತು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.